ಹೇಳ್ಕೊಳ್ಳಿ, ನಿಮ್ಮ ಕಡೆ ಕೇಳ್ಕೊಳ್ಳಿ ಅದನ್ನು. ಹಾಂ, ನೀವು ಕೂಟ ಮಾಡಿರೋದಾ ತಂದಿರೋದೇನಾ?
ಇಲ್ಲ ಸ್ವಾಮಿ, ತಂದಿರೋದು ನಾವು.
ನಿಮ್ಮ ಹೆಸರು?
ಚಂದ್ರು ಅಂತ, ಬೋಗಾದಿ ಹತ್ರ ಇಂಟ್ಸಳ್ಳಿ.
ಯಾವ ಊರು? ಯಾವುದು?
ಇಂಟ್ಸಳ್ಳಿ,
ಯಾವ ಹೋಬಳಿ ಬರುತ್ತೆ?
ಒಣಕೆರೆ ಹೋಬ್ಳಿ.
ಒಣಕೆರೆ ಹೋಬಳಿ, ನಾಗಮಂಗಲ ತಾಲೂಕು.
ನಾಗಮಂಗಲ.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ ಸರ್.
ಇನ್ನೂ ಅಲ್ಲಾಗಕ್ಕೆ ಒಂದು 8 ತಿಂಗಳು ಬೇಕು, ವರ್ಷ ಬೇಕು.
ಹಾಂ, ಇನ್ನೂ ಒಂದು ವರ್ಷನೇ ಬೇಕು
ತೊಗೊಂಡಿದ್ದೆಲ್ಲಿ ಅಂದರೆ?
ಸರ್. ನಾವು ಹೇಮಗಿರಿಲಿ ತೊಗೊಂಡಿದ್ದ
ಹೇಮಗಿರಿ ಜಾತ್ರೆಯಲ್ಲಿ ತೊಗೊಂಡಿದ್ದಾ? ಹಾಂ ಹಾಂ. ಯಾವ ಯಾವ ಜಾತ್ರೆ ಮಾಡ್ತೀರಾ ನೀವು?
ಸರ್. ನಾವು ಮಾಮೂಲಿ ಕೋಟೆ ಬೆಟ್ಟ, ಬೂಕ, ಹೇಮಗಿರಿ, ಬೇಬಿ
ಹಾಂ ಹಾಂ, ಬೇಬಿನೂ ಮಾಡ್ತೀರಾ? ಹೇಮಗಿರಿ, ಬೇಬಿ ಎಲ್ಲ.
ಎಲ್ಲ ಮಾಡ್ತೀವಿ.
ಎಷ್ಟು ಜೊತೆ ಕೊಟ್ಟಿದ್ದೀರಾ ಈಗ? ಜಾತ್ರೆ ಶುರು ಆಯ್ತಲ್ಲ ಹಬ್ಬದಿಂದ?
ನಾವು ಮನೆ ಹತ್ರ ಎರಡು ಜೊತೆ ಕೊಟ್ಟಿದ್ದೀವಿ, ಜಾತ್ರೆಗೆ ಏನು ಹೋಗಿಲ್ಲ.
ಹಾಂ, ಜಾತ್ರೆಗೆ ಹೋಗಿಲ್ಲ. ಇದೇ ಮೊದಲನೇ ಜಾತ್ರೆನಾ?
ಹಾಂ,
ಹಾಂ, ನೋಡೋಕೆ ಹೋಗಿದ್ರವೆಲ್ಲ?
ಇದೇ ಮೊದಲನೇ ಜಾತ್ರೆ. ಹಾಂ, ನೋಡೋಕೆ ಹೋಗ್ತೀವಿ.
ಹಾಂ ಹಾಂ ಹಾಂ. ಒಂದೊಂದು ಸತಿ ದನಗಳು ಚೆನ್ನಾಗಿದ್ರೆ ಹೋಗ್ತೀರಾ, ಇಲ್ಲ ಅಂತಂದರೆ ನೋಡೋಕೆ ಹೋಗ್ತೀರಾ?
ಹಾಂ, ಹೋಗ್ತೀವಿ, ನೋಡೋಕೆ ಹೋಗ್ತೀವಿ.
ಇವಾಗ ಇಲ್ಲಿ ಮಾತ್ರ ಹಾಕೊಂಬಂದಿರೋದು ಯಡಿಯೂರಿಗೆ.
ಹಾಂ, ಹೌದು ಹೌದು.
ಯಡಿಯೂರು ಪ್ರತಿ ವರ್ಷವೂ ಬರ್ತೀರಾ?
ಇಲ್ಲ ಸರ್, ಇದೇ ಬಂದು ಪ್ರಶ್ನೆ ಬರೀ ಬಂದಿರೋದು
ಫಸ್ಟ್ ಟೈಮ್ ಬಂದಿರೋದು. ಹಾಂ ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ?
ಸರ್. 1.85 ಹೇಳ್ತೀವಿ.
1.85. ಹಾಂ ಹಾಂ. ತಂದು ಎಷ್ಟು ದಿನ ಆಯಿತು?
ತಂದು ಒಂದು 6 ತಿಂಗಳಾದ ಸರ್.
6 ತಿಂಗಳಿಂದ ಸಾಕ್ತಿದ್ದೀರಾ? ಹಂಗಂದ್ರೆ ಕೆಲಸ ಎಲ್ಲ ಮಾಡಿದ್ದೀರಾ?
ಹಾಂ, ಕೆಲಸ ಮಾಡಿದ್ವಿ.
ಇದು ಜೋರಾಗೈತಿ ಇದು ನಿಮ್ಮ ಬಲಗಡೆದು.
ಹೌದು.
ಹಾಂ ಹಾಂ, ಚೆನ್ನಾಗಿದ್ದಾವೆ.
ಏಯ್
ಇದೊಂಥರ ಜಾತಿ.
ಹೌದು,
ಹಾಂ, ಗಟ್ಟಿ ಜಾತಿ ಅಲ್ಲ ಇವು, ಕೆಲ್ಸಕ್ಕೆ ಚೆನ್ನಾಗಿರ್ತವೆ.
ಚೆನ್ನಾಗಿ ಹೋಯ್ತವೆ ಸರ್.
ಎಲ್ಲ ಗಾಡಿ ಎಲ್ಲ ಕಟ್ಟಿದ್ದೀರಾ?
ಗಾಡಿ ಗಿಡಿಗೆ ಎಲ್ಲ ಹೋಯ್ತವೆ.
ಹಾಂ, ಏನು ಬೆಳಿತೀರಾ ನಿಮ್ಮ ಕಡೆ?
ನಮ್ಮಲ್ಲಿ ಮಾಮೂಲಿ ರಾಗಿ ಭತ್ತ
ರಾಗಿ ಭತ್ತ. ಹಾಂ ಹಾಂ.
ಸರ್. 1.85 ಹೇಳ್ತೀನಿ
ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ಸರ್. ಬೂಸ, ಹಿಂಡಿ, ರವೆ ಬೂಸ, ಚಕ್ಕೆ ಬೂಸ
ಹಾಂ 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 ಹಾಂ. ಇವಾಗ ಏನು ಕೊಟ್ಟರೆ ಇಲ್ಲೇ ತೊಗೊತೀರಾ, ಹಳ್ಳಿ ಮೇಲೆ ತೊಗೊತೀರಾ?
ಹಳ್ಳಿ ಮೇಲೆ ತಗೋತೀವಿ.
ನಿಮ್ಮ ನಾಗಮಂಗಲ ತಾಲೂಕಲ್ಲೇ ತೊಗೊತೀರಾ?
ಹೌದು,
ಹಾಂ, ಅಲ್ಲೇ ಒಳ್ಳೊಳ್ಳೆ ಕರುಗಳು ಸಿಗ್ತವೆ. ಅಂದರೆ ಎಲ್ಲ ಸಣ್ಣ ಕರುಗಳು.
ಸಿಗ್ತವೆ.
ಹಾಂ ಹಾಂ. ಇವು ಬಿಟ್ಟು ದನಗಳೇ ನಾವು ಮನೇಲಿ?
ಮನೇಲಿ ಇನ್ನೂ ಒಂದು ಜೊತೆ ನಾ ಎಲ್ಲ ಎತ್ಕೊಳ್ಳೋದು ಸರ್.
ಹಾಂ, ಇಲ್ಲ ಹಸುಗಳು ಕೆಲಸಕ್ಕೆ ಅವು.
ಹಾಂ,
ಕರುಗಳನ್ನ ಹಾಕ್ಸಲ್ಲ, ಓರಿ ಕೊಡ್ಸಲ್ಲ.
ಇಲ್ಲ ಇಲ್ಲ,
ಅಂದರೆ ನಿಮ್ಮ ಕಡೆ ಕರುಗಳು ಹುಟ್ಟೋದು ಕಮ್ಮಿನಾ?
ನಮ್ಮಲ್ಲಿ ನಾಟಿ ಹಸ್ಗಳು ಮಡಗಿರೋದೇ ಕಮ್ಮಿ ಸರ್.
ಕಮ್ಮಿ. ಹಾಂ ಹಾಂ. ಕೆಲ್ಸಕ್ಕೆ ಮಡಗಿದ್ದಾರೆ ಹಸುಗಳನ್ನ?
ಕೆಲಸಕ್ಕೆ ಅಂದರೆ ಮಾಮೂಲಿ ನಾಟಿ ಕ್ರಾಸು ಅವು ಇವು ಮಡಗಿರ್ತಾರೆ.
ಹಾಂ,
ನಮ್ಮೂರಲ್ಲಿ ಒಂದು ಜೊತೆ ಬಿಟ್ರೆ ಇನ್ನೊಂದು ಜೊತೆ ಇಲ್ಲ.
ಹೌದಾ?
ಹೌದು, ಒಂದೇ ಜೊತೆ.
ಒಂದೇ ಜೊತೆ? ಹಾಂ ಹಾಂ ಹಾಂ. ಅಂದರೆ ನಿಮ್ಮ ಯಾವಾಗೂ ಒಂದು ಜೊತೆ ಇದ್ದೇ ಇರ್ತವೆ.
ಹಾಂ, ನಮ್ಮ ಹತ್ರ ಇದೆ ಸರ್. ಸೋಕಿಗಾರು ಸಾಕೇ ಸಾಕ್ತೀವಿ.
ಶೋಕಿಗಾದರೂ ಇರಬೇಕು ಮನೆಗೆ.
ಹೌದು,
ಅವು ಇನ್ನೊಂದು ಜೊತೆ ಇಲ್ಲ ಅಂತ ಹೇಳಿದ್ರಲ್ಲ, ಅವು ಕೆಲ್ಸಕ್ಕೆ ಅವು ಅವು ಓರ್ಗರುಗಳವು ಇದಾ ನಾಟಿ?
ಅವು ಕೆಲಸಕ್ಕೆ ಇಲ್ಲ, ಹೆಣ್ಗಡ್ಸು ಅವ್ರು ಇದ್ದ ಎರಡು ಜೊತೆ ಕೊಟ್ಬಿಟ್ಟೆ.
ಹಾಂ ಹಾಂ. ಎಷ್ಟು ದಿನ ಆಯ್ತು ಕೊಟ್ಟೆವು?
ಈಗ ಒಂದು ತಿಂಗಳಾಯ್ತು ಸರ್.
ಹಾಂ ಹಾಂ. ಒಂದು 2 ಜೊತೆ 3 ಜೊತೆವರೆಗೂ ಸಾಕ್ಕೊಂತೀರಾ?
ಎಲ್ಲ ಸಾಕ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ ಹಾಂ ಹಾಂ.
9482260580.
580.
ಹಾಂ,
ಹಾಂ ಹಾಂ. ಶುಕ್ರವಾರದವರೆಗೂ ಇಲ್ಲೇ ಇರ್ತೀರಾ?
ಹೌದು.
ಹ್ಞೂ ಹ್ಞೂ. ಆಯ್ತು ಸರ್, ಧನ್ಯವಾದಗಳು.